ಈ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಒಂದು ಅದ್ಭುತವಾಗಿರ್ತಕ್ಕಂಥ ಶೈಕ್ಷಣಿಕ ಕೇಂದ್ರವಾಗಿರುವಂತಹ ಶ್ರೀ ಚನ್ನಬಸವೇಶ್ವರ ಗುರುಕುಲ ವಸತಿ ವಿಜ್ಞಾನ ಪದವಿ ಪೂರ್ವ ಮಹಾವಿದ್ಯಾಲಯವು ಪರಮಪೂಜ್ಯ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದ್ದೇವರ ಒಂದು ದಿವ್ಯ ಸನ್ನಿಧಾನದಲ್ಲಿ, ಮಾರ್ಗದರ್ಶನದಲ್ಲಿ ಹತ್ತು ವರ್ಷಗಳಿಂದ ಈ ಒಂದು ಭಾಗದ ಕಲ್ಯಾಣಗೋಸ್ಕರ ಶೈಕ್ಷಣಿಕ ಒಂದು ವ್ಯವಸ್ಥೆ ಮೂಲಕ ಪ್ರತಿ ವರ್ಷ ಸುಮಾರು ನೂರು ವಿದ್ಯಾರ್ಥಿಗಳನ್ನು ಈ ಗೋಲ್ಡನ್ ಸ್ಕಾಲರ್ಶಿಪ್ ಪರೀಕ್ಷೆ ಮೂಲಕ ಆಯ್ಕೆ ಮಾಡಿಕೊಂಡು ಹತ್ತು ವರ್ಷದಿಂದ ಒಂದು ಸಾವಿರ ಮಕ್ಕಳಿಗೆ ಉಚಿತ ಊಟ, ವಸತಿ, ಶಿಕ್ಷಣ ಮತ್ತು ಸ್ಪರ್ಧಾತ್ಮಕ ಪರೀಕ್ಷೆಗಳ ತರಬೇತಿಯನ್ನು ಕೊಡೋದ್ರ ಮೂಲಕ ಶೇಕಡ ತೊಂಬತ್ತೊಂಬತ್ತು ಪ್ರತಿಶತ ಬಡ ಮತ್ತು ಪ್ರತಿಭಾನ್ವಿತರಿಗೆ ಅತ್ಯಂತ ಉಪಯುಕ್ತವಾಗಿರುವಂತಹ ಕಾರ್ಯವನ್ನ ಪರಮ ಪೂಜ್ಯರು ಮಾಡುತ್ತಿದ್ದಾರೆ. ಈ ವ್ಯವಸ್ಥೆಯಲ್ಲಿ ಇಲ್ಲಿವರೆಗೆ ಶ್ರೀ ಚನ್ನಬಸವೇಶ್ವರ ಗುರುಕುಲ ವಿಜ್ಞಾನ ಪದವಿ ಪೂರ್ವ ಮಹಾವಿದ್ಯಾಲಯದಿಂದ ಸುಮಾರು ಎರಡು ಸಾವಿರಕ್ಕಿಂತ ಹೆಚ್ಚು ಮಕ್ಕಳು AIIMS, JIPMER, A F M C ಮತ್ತು ಕರ್ನಾಟಕ ಮತ್ತು ಪಕ್ಕದ ರಾಜ್ಯಗಳ ಮೆಡಿಕಲ್ ಕಾಲೇಜ್ನಲ್ಲಿ ಎಂ ಬಿ ಬಿ ಎಸ್ ಅಧ್ಯಯನವನ್ನು ಮಾಡುತ್ತಿದ್ದಾರೆ ಮತ್ತು ವೈದ್ಯರಾಗಿಯೂ ಸೇವೆಯನ್ನು ಮಾಡುತ್ತಿದ್ದಾರೆ. ಅಷ್ಟೇ ಅಲ್ಲದೆ ಇವತ್ತು ರಾಷ್ಟ್ರಮಟ್ಟದ ಪರೀಕ್ಷೆಯಾಗಿರುವಂತಹ ಯು ಪಿ ಎಸ್ ಸಿಯ ಅಡ್ವೈಸ್ನಲ್ಲಿ ನಡೆಯುತ್ತಿರುವಂತಹ, ಆ, ನಮ್ಮ N I N T A ನಡೆಸುತ್ತಿರುವಂತಹ J E mains ಮತ್ತು ಜೆ ಇ ಅಡ್ವಾನ್ಸ್ಗೆ ಬೇಕಾಗುವಂತಹ ತರಬೇತಿಯನ್ನು ಕೊಡೋದ್ರ ಮೂಲಕ ಸುಮಾರು ನೂರಿಗಿಂತ ಹೆಚ್ಚು ಮಕ್ಕಳು ಇವತ್ತು I I ಟಿಯಲ್ಲಿ, ಎನ್ ಐ ಟೀಸ್ನಲ್ಲಿ, ಟ್ರಿಪಲ್ I ಟೀಸ್ನಲ್ಲಿ, ಬಿಟ್ಸ್ನಲ್ಲಿ, ಐಸರ್ನಲ್ಲಿ, ಎನ್ ಡಿ ಎದಲ್ಲಿ ಅಭ್ಯಾಸವೂ ಮಾಡುತ್ತಿದ್ದಾರೆ. ದೇಶ ವಿದೇಶಗಳಲ್ಲಿ ತಮ್ಮ ಸೇವೆಯನ್ನು ಮಾಡುತ್ತಿದ್ದಾರೆ. ಸೊ ಹೀಗೆ ಗಡಿ ಭಾಗದಲ್ಲಿ ಅತ್ಯುನ್ನತವಾಗಿರ್ತಕ್ಕಂಥ ಸಂಸ್ಕಾರ, ಅದೇ ರೀತಿಯಾಗಿ ಮಾನವೀಯ ಮೌಲ್ಯಗಳು ಮತ್ತು ಅದ್ಭುತವಾಗಿರ್ತಕ್ಕಂಥ ಮೌಲ್ಯಯುಕ್ತವಾಗಿರುವಂತಹ ಶಿಕ್ಷಣವನ್ನ ಇವತ್ತು ಪರಮ ಪೂಜ್ಯರು ಕೊಡ್ತಾ ಇದ್ದಾರೆ. ಸೊ ಹಾಗಾಗಿ ಆ ದಿಶೆಯಲ್ಲಿ ಎರಡ್ ಸಾವಿರ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಶೈಕ್ಷಣಿಕ ವರ್ಷಕ್ಕೆ ಶ್ರೀ ಚನ್ನಬಸವೇಶ್ವರ ಗುರುಕುಲ ವಸತಿ ವಿಜ್ಞಾನ ಪದವಿ ಪೂರ್ವ ಮಹಾವಿದ್ಯಾಲಯವು ಆ, ಈ ಪ್ರವೇಶಗೋಸ್ಕರ ಜನವರಿ ನಾಲ್ಕು, ಜನವರಿ ಹತ್ತು, ಜನವರಿ ಹನ್ನೊಂದು, ಜನವರಿ ಹದಿನೆಂಟು, ಜನವರಿ ಇಪ್ಪತ್ತೈದು, ಐದು ದಿವಸಗಳ ಕಾಲ C B S C, I C S C, I G C S C, I B ಮತ್ತು ಎಲ್ಲ ರಾಜ್ಯಗಳ ಆ, ಒಂದು ರಾಜ್ಯ ಮಟ್ಟದ ಇನ್ ಸ್ಟೇಟ್ ಲೆವೆಲ್ ಕನ್ನಡ, ಇಂಗ್ಲಿಷ್, ಆ, ಹಿಂದಿ ಅಥವಾ ತೆಲುಗು ಅಥವಾ ಆ, ಉರ್ದು ಭಾಷೆಯಲ್ಲಿ ಹತ್ತನೇ ತರಗತಿ ಓದುತ್ತಿರುವಂಥ ಮಕ್ಕಳಿಗೆ ಈ ಪ್ರವೇಶ ಪರೀಕ್ಷೆಯನ್ನ ಇಟ್ಕೊಳ್ಳಲಾಗಿದೆ. ಸೊ ಹಾಗಾಗಿ ಈ ಪರೀಕ್ಷೆಯ ಉಪಯೋಗವನ್ನ ನಮ್ಮ ಭಾಗದ ಎಲ್ಲ ಮಕ್ಕಳು ಪಡೆದುಕೊಳ್ಬೇಕು ಅಂತ ಈ ಮೂಲಕ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತೇನೆ. ಎಲ್ಲರಿಗೂ ಶರಣು ಶರಣಾರ್ಥಿಗಳು.